ಬಾಯ್. ಏನು ತಿಂಡಿ? ಬಾತು. ಹಾಯ್ ಫ್ರೆಂಡ್ಸ್, ಇವತ್ತು ಮಂಗಳವಾರ ಸಂಜೆ 5 ಗಂಟೆ ಆಗಿದೆ. ಸೊ ಇಷ್ಟೋ ತನಕ ಮಲಗಿದ್ದೆ, ಮಧ್ಯಾಹ್ನದಿಂದನೂ ಯಾಕೋ ಆಗ್ತಿರ್ಲಿಲ್ಲ. ಮೊನ್ನೆ ಒಂದು ಫಂಕ್ಷನ್ಗೆ ಹೋಗಿದ್ದೆ, ಬೆಳಗ್ಗೆಯಿಂದ ರಾತ್ರಿ ತನಕ ಅಲ್ಲೇ ಆಗೋಯ್ತು. ಸೊ FBನಲ್ಲಿ ಹಾಕಿದ್ದೆ ಕೆಲವೊಂದು ಮೋಟಿವೇಶನ್ ಸ್ಪೀಚು ಆ ಫಂಕ್ಷನ್ ಹೋಗೋ ದಿನದ್ದು. ಸೊ ಹಾಗಾಗಿ ನಿನ್ನೆ ಇವತ್ತೆಲ್ಲ ಏನೂ ಮಾಡಿರಲಿಲ್ಲ. ಇವಾಗ ಹಾಲು ಕಾಯಿಸೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಪ್ರೋಟೀನ್ ಪೌಡ್ರದ್ದು ನೋಡೋಣ ಎಷ್ಟಾಗುತ್ತೆ ಅಷ್ಟು ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಏನೋ ತೋರಿಸು ಕೂದಲು ನೋಡಿ, ಇವಾಗ ಎಣ್ಣೆ ಹಾಕೋಬೋದು ನಾನು. ಬೆಲ್ಲನ ಸೇರಿಸಿದ್ದೀನಿ. ಹಾಗೆ ಹಾಲು ಗಟ್ಟಿ ಇರುತ್ತೆ, ಹಾಗಾಗಿ ಸ್ವಲ್ಪ ಕೆನೆನ ತೆಗೆದ್ಬಿಟ್ಟು ಹಾಲು ಮತ್ತು ನೀರು ಸೇರಿಸ್ತಾ ಇದ್ದೀನಿ. ಪ್ಯೂರ್ ಹಾಲೇ ಸೇರಿಸಿದ್ರೆ <laughs> ಫ್ಯಾಟ್ ಕಂಟೆಂಟ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ ನಾನು ಯೂಸ್ವಲಿ ಕುಡಿಯೋದಿಲ್ಲ, ಡೈಲಿ ಅಂತೂ ಕುಡಿಯೋದಿಲ್ಲ. ಎಲ್ಲ ಒಂದು 2 ದಿನಕ್ಕೆ 3 ದಿನಕ್ಕೆ, ಅದು ಜಸ್ಟ್ ಅರ್ಧ ಗ್ಲಾಸ್ ಕುಡಿತೀನಿ ನಾನು ಅಷ್ಟೇ. ತೋರಿಸ್ತೀನಿ ನೋಡಿ ನೆಕ್ಸ್ಟು. ನಾನು ಸಚ್ಚುಗೆ ಮಾಡಿಕೊಡ್ತೀನಿ, ಒಂದೊಂದ್ಸಲ ನಮ್ಮ ಮನೆಯವರಿದ್ದಾಗ ಅವ್ರಿಗೆ ಮಾಡಿಕೊಡ್ತೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ ಇದು ಪ್ರೋಟೀನ್ ಪೌಡ್ರು. ನಾವೇ ಮನೆಯಲ್ಲಿ ಮಾಡ್ಕೊಂಡಿರೋದ್ರಿಂದ ಅಷ್ಟೇ ರುಚಿಯಾಗೂ ಕೂಡ ಇರುತ್ತೆ. ಮತ್ತು ರುಚಿ ಶುಚಿ ಅನ್ನೋದು ಎರಡೂ ಇರುತ್ತೆ ನಾವು ಮನೆಯಲ್ಲಿ ಮಾಡಿಕೊಂಡ್ರೆ. ನಾನು ಹೇಳ್ದ ಹಾಗೆ ಇದಕ್ಕೆ ಎಕ್ಸ್ಪೈರ್ಡ್ ಡೇಟ್ ಅನ್ನೋದು ಏನೂ ಇರೋದಿಲ್ಲ, ನಾವು ಯೂಸ್ ಮಾಡ್ಕೋಬೋದು. ಹಾಗೆ ಸ್ವಲ್ಪ ಓಟ್ಸ್ ತರಿಸಿದ್ದೆ. ಹಾಗೆ ನಮ್ಮ ಮನೆಯವರು ಸ್ವಲ್ಪ ಪರೋಟ ತೊಗೊಬಂದಿರು. ಇದೆ ನನಗಿಷ್ಟ ಇಲ್ಲ, ಬಟ್ ತಂದಿದ್ದಾರೆ, ಹಾಗಾಗಿ ಎತ್ತಿ ಇಡ್ತಾಯಿದ್ದೀನಿ ಅಷ್ಟೇ. ಬಟ್ ಓಟ್ಸ್ ಅಂತೂ ನನಗೆ ಇಷ್ಟ ಆಗುತ್ತೆ. ಅದರಿಂದ ಉಪ್ಪಿಟ್ಟು ರೀತಿ ಮಾಡುವಂಥದ್ದು ಅಥವಾ ಪೊಂಗಲ್ ಮಾಡುವಂಥದ್ದು. ಓಟ್ಸಲ್ಲಿ ತುಂಬಾ ರುಚಿಯಾಗಿ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ಮತ್ತು ತರಕಾರಿ ಎಲ್ಲ ಹಾಕಿ ಮಾಡಿದ್ರೆ ಇನ್ನೂ ಚೆನ್ನಾಗಾಗುತ್ತೆ. ಚಿಕನ್ ಮಸಾಲ ಆಗಲಿ, ಬಿರಿಯಾನಿ ಮಸಾಲ ಈ ಥರ ಎಲ್ಲ ಹಾಕಿ ಮಾಡ್ಬೋದು. ನಾನಂತೂ ಖಾಲಿ ಆದಂಗೆಲ್ಲ ತರಿಸ್ತಾ ಇರ್ತೀನಿ. ನಮ್ಮದು ಅಡುಗೆ ಮನೆ ಸ್ವಲ್ಪ ಲೈಟ್ ರಿಫ್ಲೆಕ್ಟ್ ಆಗ್ತಾಯಿದೆ ಅಂತ ಅಂದ್ಕೊತೀನಿ, ಹಾಗಾಗಿ ವೈಟ್ ವೈಟಾಗಿ ಕಾಣಿಸ್ತಾ ಇದೆ.
ಸೊ ನಾನು ಡಬ್ಬಿಗಳೆಲ್ಲ ಖಾಲಿ ಆದಮೇಲೆ ಅದನ್ನು ವಾಶ್ ಮಾಡಿ ಒರೆಸ್ಬಿಟ್ಟು ತುಂಬಿ ಎತ್ತಿಟ್ಕೊತೀನಿ. ಇವತ್ತು ಬೆಳಗ್ಗೆಯಿಂದ ಆಗ್ತಾನೇ ಇರಲಿಲ್ಲ, ಹಾಗಾಗಿ ಸುಮ್ಮನೆ ಮಲಗಿದ್ದೆ. ಇವಾಗ ಸಂಜೆ ಮೇಲೆ ಎದ್ದು ಕೆಲಸ ಮಾಡ್ತಾಯಿದ್ದೀನಿ. ಬಟ್ ಏನಂತ ಹೇಳಿದ್ರೆ, ನೀನು ಯಾಕೆ ಕೆಲಸ ಮಾಡಿಲ್ಲ ಅಂತ ಒಂದು ಕೇಳೋರಿಲ್ಲ ನನಗೆ. ಅದೊಂದು ಮನ್ಸಿಗೆ ಸಮಾಧಾನ ಅಂತ ಅನ್ನಿಸುತ್ತೆ. ಯಾಕಂದರೆ ಎಷ್ಟೊಂದು ಸಲ ಹೆಣ್ಮಕ್ಳಿಗೆ ಹಾಗೆ ಅಲ್ವಾ, ಎಷ್ಟೋ ಜನ ಆಗಲಿಲ್ಲ ಅಂದರೂ ಕೆಲಸ ಮಾಡಲೇಬೇಕು ಅಂತ ಸಫರ್ ಪಡ್ತಾರೆ. ಅಂಥವ್ರ ಮಧ್ಯದಲ್ಲಿ ಇದು ವಾಸಿ, ನಮಗೆ ಆದಾಗ ನಾನು ಕೆಲಸ ಮಾಡ್ಕೊಳ್ಳೋ ಅಂಥದ್ದು. ಯಾಕಂದರೆ ಆದರೆ ಅಂತೂ ನಾನು ಯಾವುದೇ ಕಾರಣಕ್ಕೂ ಕೆಲಸನ ಪೆಂಡಿಂಗ್ ಇಟ್ಕೊಳ್ಳಲ್ಲ. ಅದರಲ್ಲೂ ಬೇರೆ ಕಡೆ ಕೆಲಸ ಆದರೂ ಒಂದು ರೀತಿ, ಬಟ್ ದೇವ್ರ ಮನೆ ಮತ್ತು ಅಡುಗೆ ಮನೆ ಅಂತೂ ಫಸ್ಟು ನನಗೆ ನೀಟಾಗಿರಬೇಕು. ಅದೇ ಫಸ್ಟು ನಂಗೆ ಮನ್ಸಿಗೆ ಸಮಾಧಾನ ಅಂತ ಅನ್ಸೋದು. ಹಾಲು ಇವಾಗ ಕಾಯಿತು, ಸ್ವಲ್ಪ ಬೆಲ್ಲ ಕರಗಿಲ್ಲ ಅಂತ ಅನ್ನಿಸ್ತು, ಹಾಗಾಗಿ ಸ್ಪೂನಲ್ಲಿ ಅದನ್ನು ತಿರುಗಿಸ್ತಾ ಇದ್ದೀನಿ. ಬೆಲ್ಲ ನಾನು ಉಂಡೆ ಬೆಲ್ಲ ಹಾಕಿದ್ನಲ್ಲ, ಹಾಗಾಗಿ ಇದ್ರ ಬದಲು ಕಲ್ಲು ಸಕ್ಕರೆ ಹಾಕ್ಕೋಬೋದು. ಸಕ್ಕರೆ ಅಷ್ಟು ಯೂಸ್ ಮಾಡೋದಕ್ಕೆ ಹೋಗಬೇಡಿ, ಅಷ್ಟು ಹೆಲ್ತ್ಗೆ ಒಳ್ಳೇದಲ್ಲ ಸಕ್ಕರೆ. ಯಾಕಂದರೆ ಇವಾಗೆಲ್ಲ ಪ್ರತಿಯೊಂದಕ್ಕೂ ಕೆಮಿಕಲ್ಸ್ ಕೆಮಿಕಲ್ಸ್ ಅಂತ ಆ್ಯಡ್ ಮಾಡ್ತಾರೆ. ಆದರೆ ಅವ್ರ ಪ್ರಕಾರ ಅದು ಕೆಮಿಕಲ್ ಆಗಲ್ಲ, ಪ್ರಿಸರ್ವೇಟಿವ್ಸ್ ಅಂತ ಅನ್ನಿಸ್ಕೊಳ್ಳುತ್ತೆ. ಅದು ಕೆಲವ್ರ ಬಾಡಿಗೆ ರಿಯಾಕ್ಷನ್ ಆಗುತ್ತೆ ಅಷ್ಟೇ. ಸೊ ಇವಾಗ ಹಾಲು ಕಾಯಿಸ್ದೆ. ಅವನಿಗೆ ಸ್ಕೂಲಿಂದ ಬಂದಾಗ ಕೆಲವೊಂದು ಸಲ ಹಾಲು ಕೊಡ್ತೀನಿ, ಇಲ್ಲಾಂದರೆ ಹಣ್ಣು ತಿಂತಾನೆ. ಕೆಲವೊಂದು ಸಲ ಅಂತೂ ಬೇಗ ಊಟ ಮಾಡ್ತೀನಿ ಬಿಡು, ಹೊಟ್ಟೆ ಹಸಿವಿಲ್ಲ ನನಗೇನು ಬೇಡ ಅಂತ ಹೇಳ್ತಾನೆ. ಜಾಸ್ತಿ ನಾನು ಫೋರ್ಸ್ ಮಾಡೋದಕ್ಕೆ ಹೋಗೋದಿಲ್ಲ. ಮುಂಚೆ ಎಲ್ಲ ಆದರೆ ಬಂದು ಕೂಡ ಊಟ ಮಾಡ್ತಿದ್ದ, ಇವಾಗಷ್ಟು ಊಟ ಮಾಡೋದಿಲ್ಲ ಅವನು. 3 ಟೈಮ್ ಅಷ್ಟೇ. ಅದರಲ್ಲೂ ಬೆಳಗ್ಗೆ ಟೈಮ್ ಸ್ವಲ್ಪನೇ ತಿನ್ಕೊ ಹೋಗೋದು, ಇನ್ನು ಮಧ್ಯಾಹ್ನಕ್ಕೆ ಬಾಕ್ಸು, ಇನ್ನು ನೈಟ್. ಸೊ ಇವಾಗ ಹಾಲು ತಂದಿಟ್ಟೆ. ಈಚೆನಲ್ಲಿ ಕಸ ಗುಡಿಸ್ಬಿಡೋಣ ಅಂತ, ಇನ್ನೇನು ಸಂಜೆ ಆಗುತ್ತಲ್ಲ ದೀಪ ಹಚ್ಚೋದಕ್ಕಾಗತ್ತೆ ಅಂತ ಕಸ ಗುಡಿಸ್ತಾ ಇದ್ದೀನಿ. ಏನಂತ ಹೇಳಿದ್ರೆ ಇವಾಗ ಬೇಸಿಗೆ ಅಲ್ವಾ, ಸಿಕ್ಕಾಬಟ್ಟೆ ಧೂಳದಂಗೆ ಆಗಿರುತ್ತೆ. ಕೂದಲಿಗೆ ಎಣ್ಣೆ ಹಚ್ಚಬೇಕು. ನೋಡಿ, ನಾನಿಲ್ಲಿ ಇಷ್ಟೇ ಹಾಲು ನಾನು ತೊಗೊಂಡಿರೋದು. ಸೊ ನಾನು ಹೇಳ್ದ ಹಾಗೆ ಕಿಡ್ನಿ ಪ್ರಾಬ್ಲಮ್ ಇರೋವಂಥವ್ರು ಪ್ರೋಟೀನ್ ಅಂಶನ ಕಡಿಮೆ ಮಾಡಬೇಕು ಆದಷ್ಟು. ಇವಾಗ ನಾನು ಎಣ್ಣೆ ಹಚ್ಕೊಂಡೆ, ಸ್ವಲ್ಪ ಮಸಾಜ್ ಮಾಡಿಕೊಡು, ತಲೆ ಯಾಕೋ ನೋಯ್ತೈತೆ ಅಂತಂದೆ. ನನ್ನ ಮಗ ಸ್ವಲ್ಪ ಮಸಾಜ್ ಮಾಡಿಕೊಡ್ತಾ ಇದ್ದಾನೆ. ಫಸ್ಟು ಎಣ್ಣೆ ಎಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದೆ. ಅದಕ್ಕೆ ಕರ್ಬೇವಿನ ಸೊಪ್ಪು, ಹಾಗೆಯೇ ಮೆಂತ್ಯ ಪುಡಿ ಅದೆಲ್ಲ ಹಾಕಿ ಒಂದು ಸಲ ವೀಡಿಯೋದಲ್ಲಿ ತೋರಿಸಿದ್ದೆ ನೋಡಿ, ದಾಸವಾಳದ ಹೂವು ಎಲೆ ಎಲ್ಲನೂ ಹಾಕಿ ಮಾಡ್ತಾಯಿದ್ದೆ. ಬಟ್ ಇವಾಗ ಪ್ಯಾರಾಚೂಟ್ ತರಿಸಿದ್ದೀನಿ, ಖಾಲಿ ಆಗಿತ್ತು. ನನಗೆ ಪ್ಯೂರ್ ಕೊಬ್ಬರಿ ಎಣ್ಣೆ ಗಾಣದಲ್ಲಿ ಬಿಡಿಸ್ತಾರಲ್ಲ ಅದು, ಅಥವಾ ಮಿಷಿನಲ್ಲಿ ಬಿಡಿಸ್ತಾರಲ್ಲ ಅದು ಇನ್ನೂ ಸಿಕ್ಕಿರಲಿಲ್ಲ. ಹಾಗಾಗಿ ಪ್ಯಾರಾಚೂಟ್ನ ತರಿಸಿದ್ದೀನಿ. ನಾನು ಇಂಥದ್ದೇ ಅಂತ ಏನು ಪರ್ಟಿಕ್ಯುಲರಾಗಿ ಎಣ್ಣೆ ಯೂಸ್ ಮಾಡೋದಿಲ್ಲ. ಸೊ ಇವಾಗ ಕೂದಲಂತೂ ಸಿಕ್ಕಾಪಟ್ಟೆ ಉದುರುತ್ತಾ ಇದೆ. ಅವಾಗೆಲ್ಲ ಆಪ್ರೇಷನ್ನು, ಮೆಡಿಸನ್ಗೆ ಮತ್ತು ಸ್ವಲ್ಪ ಸ್ಟ್ರೆಸ್ಗೆಲ್ಲ. ಆಮೇಲೆ ನಾನು ಡ್ರೆಸ್ನ ಚೇಂಜ್ ಮಾಡಿಬಿಡ್ತೀನಿ. ನಾನು ಕೂದಲಿಗೆ ಎಣ್ಣೆ ಹಾಕ್ತು ಅಂದರೆ ಕೂದಲೆಲ್ಲ ಅಂಟ್ಕೊಂಡಂಗೆ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಅಂತ ನಾರ್ಮಲಿ ಡ್ರೆಸ್ ಚೇಂಜ್ ಮಾಡ್ತೀನಿ. ಇವಾಗ ಇಲ್ಲಿ ಪಾತ್ರೆಗಳ ಹತ್ರ ಪೇಪರೆಲ್ಲ ಸ್ವಲ್ಪ ಗಲೀಜಾದಂಗೆ ಅನ್ನಿಸ್ತಾ ಇತ್ತು. ಹಾಗಾಗಿ ಇದನ್ನು ತೆಗೆದ್ಬಿಟ್ಟು ಇದು ಡ್ರಾಯರ್ಗಳಿಗೆ ನೀಟಾಗಿ ಒಂದು ಬಟ್ಟೆನಲ್ಲಿ ಒರೆಸಿ ಮತ್ತೆ ಎಲ್ಲನೂ ಎತ್ತಿಡ್ತಾ ಇದ್ದೀನಿ. ನನಗೇನಾದ್ರು ಸ್ವಲ್ಪ ಗಲೀಜಾಗಿದೆ ಅಂತ ಅನ್ಸಿದ್ಮೇಲೆ ಅಲ್ಲೇ ಕ್ಲೀನ್ ಮಾಡಿಬಿಡ್ಬೇಕು. ಯಾಕಂದರೆ ಮತ್ತೆ ನಾಳೆ ನಾಳೆ ಅಂದ್ಕೊಂಡು ಹೋದರೆ ಅದು ಹಂಗೆ ಪೋಸ್ಟ್ಪೋನ್ ಆಗಿಬಿಡುತ್ತೆ.
ಹಾಗಾಗಿ ಈ ಥರ ಪೇಪರ್ಸ್ ಎಲ್ಲ ತೆಗೆದ್ಬಿಟ್ಟು ಪೂರ್ತಿ ಇರೋ ಕೆಳಗಡೆ ಎಲ್ಲ ಕ್ಲೀನ್ ಮಾಡೋಣ ಅಂತ ಇವಾಗ ಅಲ್ಲೂ ಕೂಡ ಇದೆಲ್ಲ ಬಾಕ್ಸ್ಗಳು, ಅಕ್ಕಿ ಮತ್ತು ಗೋಧಿ ಹಿಟ್ಟು ಅದೆಲ್ಲ ಇಟ್ಟಿರೋವಂಥದ್ದು ಅದೆಲ್ಲನೂ ಕ್ಲೀನ್ ಮಾಡಿ ಆಯಿತು. ಹಾಗೆಯೇ ಮೊಟ್ಟೆ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಖಾರ ಕೂಡ ಗ್ರೈಂಡ್ ಮಾಡಿ ಇಟ್ಟೆ. ಮತ್ತು ಮೊಟ್ಟೆ ಇತ್ತು ಈ ಕಡೆ ತೆಗೆದಿಟ್ಟಿದ್ದೀನಿ. ಇವಾಗ ಅಡುಗೆ ಮನೆ ಕ್ಲೀನ್ ಮಾಡಿದೆ. ಇಷ್ಟು ಕ್ಲೀನ್ ಮಾಡ್ಕೊಂಡ್ಮೇಲೆ ಅಡುಗೆ ಮಾಡಿದ್ರೆ ಒಂದು ರೀತಿ ನೆಮ್ಮದಿ ಅಂತ ಅನಿಸುತ್ತೆ. ಸೊ ಅಷ್ಟೇ ಗಲೀಜಲ್ಲೆಲ್ಲ ನನಗೆ ಅಡುಗೆ ಮಾಡೋದಕ್ಕೆ ಇಷ್ಟ ಆಗಲ್ಲ, ಯಾಕಂದರೆ ಅದರಲ್ಲೆಲ್ಲ ಸ್ವಲ್ಪ ಇವಾಗೆಲ್ಲ ಕಣ್ಣಿಗೆ ಕಾಣಿಸಲ್ಲ ಅಲ್ವಾ, ವೈರಸ್ ಬ್ಯಾಕ್ಟೀರಿಯಾಸ್ ಇದ್ದರೂ ಇರ್ತವೆ. ಸೊ ಹಾಗಾಗಿ ಫಸ್ಟು ನೀಟ್ ಮಾಡಿಕೊಂಡು ಅಡುಗೆ ಮಾಡಬೇಕು. ಮತ್ತು ಅಡುಗೆ ಆದಮೇಲೆ ಅಡುಗೆ ಆಗಲಿ ತಿಂಡಿ ಆಗಲಿ ಮತ್ತೆ ನೀಟ್ ಮಾಡಬೇಕು. ಸೊ ಇವಾಗ ನೀಟಾಗಿ ಕಸ ಎಲ್ಲನೂ ಗುಡಿಸ್ತಾ ಇದ್ದೀನಿ. ಇವಾಗ ಪಾತ್ರೆಗಳನ್ನು ತೊಳೆದಿಲ್ಲ, ಇನ್ನು ಅಡುಗೆ ಮಾಡ್ತಾ ಮಾಡ್ತಾ ಪಾತ್ರೆಗಳನ್ನು ತೊಳ್ಕೊತೀನಿ. ಸೊ ನನಗೆ ಎಷ್ಟೇ ಹುಷಾರಿಲ್ಲ ಅಂತ ಅಂದರು, ಆಗಲ್ಲ ಅಂತ ಮಲಗಿದ್ರು, ಎದ್ದು ನಾನು ಅಡುಗೆ ಮನೆಗೆ ಮಾಡೋಕ್ಕೆ ಬರ್ತೀನಿ ಅಂತಂದರೆ ಫಸ್ಟು ನಾನು ಅಡುಗೆ ಮನೆ ಅಂತೂ ಕ್ಲೀನ್ ಮಾಡ್ಕೊತೀನಿ. ಎಷ್ಟು ನಾವು ಕ್ಲೀನಾಗಿರ್ತೀವೋ ಅಡುಗೆ ಮನೆಯಲ್ಲಿ, ಎಷ್ಟು ನೀಟಾಗಿ ಇಟ್ಕೊಂಡಿರ್ತೀವೋ ಅಷ್ಟು ನಮಗೆ ಒಂದು ರೀತಿ ಚೆನ್ನಾಗಿರುತ್ತೆ. ಯಾವುದೇ ಥರ ಅನ್ನಕ್ಕಾಗಲಿ ಊಟ ತಿಂಡಿಗಾಗಲಿ ತೊಂದರೆ ಅಂತ ಆಗಿರ್ಬೋದು, ಅಥವಾ ತಕ್ಕ ಮಟ್ಟಿಗೆ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ನೀಟಾಗಿ ಇದೆಲ್ಲನೂ ಗುಡಿಸ್ಬಿಟ್ಟು ಎತ್ತಾಕ್ತೆ. ಇದೆಲ್ಲ ಆವಾಗ ನಾನು ಹಾಕ್ತಿದ್ದಂಥ ಕಾಲು ಒರೆಸೋ ಮ್ಯಾಟ್ಗಳದು ಒಂದು ವೀಡಿಯೋ ಕೂಡ ಮಾಡಿದ್ದೀನಿ. ಇವಾಗೆಲ್ಲ ಏನೂ ಹಾಕೋಕ್ಕಾಗ್ತಾಯಿಲ್ಲ. ಈಗೆಲ್ಲ ನಾನು ಫುಲ್ಲು 100% ಹುಷಾರಾದರೆ ಸಾಕಪ್ಪ ಅನ್ನಂಗಾಗಿದೆ. ಸೊ ಇವಾಗ ದೇವ್ರ ಪೂಜೆ ಮಾಡಿ ಆಯಿತು. ಮುಖ ತೊಳ್ಕೊಬಂದು ದೇವ್ರ ಪೂಜೆ ಮಾಡಿದ್ದೀನಿ. ನೋಡಿ, ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ ಅನ್ಸಿದ್ರೆ ಈ ಥರ ಸಾಂಬ್ರಾಣಿ, ಅದಕ್ಕೆ ಒಂದು ಪಲಾವ್ ಎಲೆ, ಹಾಗೆ ಒಂದು 3 ಲವಂಗ ಮತ್ತು 2 ಕರ್ಪೂರನ ಹಾಕಿ ಆರತಿ ಮಾಡಿಬಿಟ್ಟು ಇದ್ರ ಹೊಗೆನ ಎಲ್ಲ ಕಡೆ ಕೊಡೋದ್ರಿಂದ ಮನೆಯಲ್ಲಿ ಇರುವಂಥ ನೆಗೆಟಿವ್ ಎನರ್ಜಿ ಕಡಿಮೆ ಆಗುತ್ತೆ. ನೆಗೆಟಿವ್ ಎನರ್ಜಿ ಅಂತ ಅನ್ಸಿದ್ರೆ ನಿಮಗೆ ಒಂದು ಕೆಟ್ಟ ಕನ್ಸುಗಳು ಬೀಳೋ ಅಂಥದ್ದಾಗಿರ್ಬೋದು, ಯಾವುದೇ ಒಂದು ಕೆಲಸ ಇದು ಯಾಕೋ ಎಷ್ಟೇ ಮಾಡಿದ್ರು ಸರಿ ಹೋಗ್ತಿಲ್ಲ ಅಂತ ಅಂಥದ್ದಿರ್ಬೋದು, ಸುಮ್ಮನೆ ಕಾರಣ ಇಲ್ದೇ ಜಗಳ ಆಗುವಂಥದ್ದಿರ್ಬೋದು, ಸುಮ್ಮನೆ ಮನಸ್ಸಲ್ಲಿ ಆತಂಕ ಭಯ ಅನ್ನೋವಂಥದ್ದಿರ್ಬೋದು, ಇದೆಲ್ಲ ನೆಗೆಟಿವ್ ಎನರ್ಜಿ ಅಂತಲೇ ಅನಿಸ್ಕೊಳ್ಳುತ್ತೆ. ಸೊ ಇವಾಗ ದೇವರಿಗೆ ಮಂಗಳಾರತಿ ಮಾಡಿದ್ಮೇಲೆ ಇರೋದು ಹೊಗೆ ಬರುತ್ತೆ, ಒಂದು ರೀತಿ ಪರಿಮಳ ಕೂಡ ಚೆನ್ನಾಗಿರುತ್ತೆ. ಪಲಾವ್ ಎಲೆ, ಲವಂಗ ಹಾಗೆ ಕರ್ಪೂರನ ಇದನ್ನು ಮಂಗಳವಾರ ಮತ್ತು ಶುಕ್ರವಾರ ಮಾಡಬೇಕು. ನಾನು ಯೂಸ್ವಲಿ ಮಾಡ್ತೀನಿ ಮಂಗಳವಾರ, ಶುಕ್ರವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಎಷ್ಟೋ ಒಂದು ರೀತಿ ಶಾಂತಿ ಸಮಾಧಾನ ಅಂತ ಅನಿಸುತ್ತೆ. ಎಷ್ಟೋ ಸಲ ನಮ್ಮ ಮನ್ಸುಗಳೇ ಸರಿ ಇರೋದಿಲ್ಲ, ಮನಸ್ಸಲ್ಲಿ ಏನೇನೋ ಒಂದು ಯೋಚನೆ ಬಂದಾಗ ನಮ್ಮ ಮನಸ್ಸೇ 16 ರೀತಿ ಯೋಚನೆ ಮಾಡ್ತಾ ಇರುತ್ತೆ. ಒಂದು ರೀತಿ ಮಾನಸಿಕ ನೆಮ್ಮದಿ ಕೂಡ ಸಿಗುತ್ತೆ ಅಂತ ಹೇಳ್ಬೋದು. ಇದನ್ನು ಸ್ವಲ್ಪ ಕತ್ತಲೆ ಆದಮೇಲೆ ಮಾಡಿ, ಅಂದರೆ 7 ಗಂಟೆವರೆಗೂ ಯೂಸ್ವಲಿ ಪೂಜೆ ಮಾಡ್ಬೋದು. 6:30 ಮೇಲೆ ಸ್ವಲ್ಪ ಕತ್ತಲೆ ಆಗ್ತಾ ಇರುತ್ತಲ್ಲ, 6:30 6:45 ಈ ಟೈಮಲ್ಲಿ ಆ ರೀತಿ ಮಾಡಿ.
ಇವಾಗ ನಾನು ಸಾಂಬಾರು ಮಾಡ್ತಾಯಿದ್ದೀನಿ. ಸ್ವಲ್ಪ ಬೆಂದ ಮೇಲೆ ಇದಕ್ಕೆ ಒಂದು 4ರಿಂದ 5 ಮೊಟ್ಟೆ ಹಾಕ್ತಾಯಿದ್ದೀನಿ. ಹಾಗೆ ಪಕ್ಕದಲ್ಲಿ ರೈಸ್ ಇಟ್ಟಿದ್ದೀನಿ. ಇವಾಗ ನಾನು ಜಾಸ್ತಿ ಮುದ್ದೆ ಮಾಡ್ತಾಯಿಲ್ಲ, ಯಾಕಂದರೆ ನಾನು ಮುದ್ದೆ ಊಟ ಮಾಡ್ತಾಯಿಲ್ಲ. ಹಾಗಾಗಿ ಮತ್ತು ನಮ್ಮ ಸಚ್ಚುಗೆ ಮುದ್ದೆ ಇಷ್ಟ ಇಲ್ಲ, ಒಂದು ರೀತಿ ಕೈಯ ಕೈಯ ಅಂತಲೇ ಮುದ್ದೆ ಮಾಡಿದ್ರೆ. ಮತ್ತು ಅವರಪ್ಪ ಕೂಡ ಒಂದೊಂದು ಸಲ ಲೇಟಾಗಿ ಮಧ್ಯಾಹ್ನ ಊಟ ಮಾಡಿರ್ತಾರೆ ಅವರು. ಹಾಗಾಗಿ ನೈಟ್ ಟೈಮ್ ಕೆಲವೊಂದು ಸಲ ಸ್ವಲ್ಪನೇ ತಿಂತಾರೆ. ಸುಮ್ಮನೆ ಮುದ್ದೆ ಮಾಡಿದ್ರೆ ಉಳಿಯುತ್ತೆ ಅಂತ ಹೇಳ್ಬಿಟ್ಟು ಡೈಲಿ ಅಂತೂ ಮಾಡೋದಕ್ಕೆ ಹೋಗಲ್ಲ, ಒಂದು 3 ದಿವಸಕ್ಕೆಲ್ಲ ಮುದ್ದೆ ಮಾಡಿಕೊಡ್ತೀನಿ. ಇವಾಗ ಪಾತ್ರೆ ಕೂಡ ತೊಳ್ಕೊತಾ ಇದ್ದೀನಿ. ಅಲ್ಲೇ ಅಡುಗೆ ಆಗೋ ತನಕ ಒಂದು ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ತೊಳೆದಿದ್ದೆ. ಆಮೇಲೆ ಊಟ ಎಲ್ಲ ಆದಮೇಲೆ, ಇವಾಗ ಊಟ ಎಲ್ಲ ಆಯಿತು ಆಲ್ರೆಡಿ. ಪಾತ್ರೆ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಸಿಂಕೆಲ್ಲ ತೊಳೆದು ಇಡ್ತಾಯಿದ್ದೀನಿ. ಯಾವಾಗಲೂ ಅಷ್ಟೇ, ನಾವು ಅಡುಗೆ ಮನೆಯಲ್ಲಿ ನೈಟ್ ಟೈಮು ಪಾತ್ರೆಗಳನ್ನ ಬಿಡಬಾರ್ದು ಸಿಂಕಲ್ಲಿ. ಇಷ್ಟು ಸಾಂಬಾರು ಮಿಕ್ಕಿದೆ. ಇವಾಗ ಅಡುಗೆ ಮನೆಯೆಲ್ಲ ಪೂರ್ತಿ ಕ್ಲೀನ್ ಆಯಿತು. ಸೊ ಇದು ಬಟ್ಟೆ ಒಗೆಯೋದಕ್ಕೆಲ್ಲ ಯೂಸ್ ಮಾಡ್ತೀನಿ ನಾನು ಆ ಚರಕನ. ಅದರಿಂದ ತೆಗೆದು ಮತ್ತೆ ಇದಕ್ಕೆ ಹಾಕ್ತೀನಿ, ಯಾಕಂದರೆ ಅದರಲ್ಲಿ ನೀರಿನ ಅಂಶ ಇರುತ್ತೆ. ಇದಕ್ಕೆ ಹಾಕಿದ್ರೆ ಬೆಳಗ್ಗೆವರೆಗೂ ನೀಟಾಗಿ ಡ್ರೈ ಆಗುತ್ತೆ ಅಂದ್ಬಿಟ್ಟು. ನೋಡಿ ಎಷ್ಟು ನೀರಿದೆ, ಬೆಳಗ್ಗೆ ತನಕ ನೀಟಾಗಿ ಅದು ನೀರೆಲ್ಲ ಸೋರ್ಕೊಂಡಿರುತ್ತೆ. ಸೊ ಖಾಲಿ ಎದ್ದ ತಕ್ಷಣ ನೋಡಬಾರ್ದು ಅಡುಗೆ ಮನೆಯಲ್ಲಿ ಅಂತ ಹೀಗೆ ಇಟ್ಟಿರ್ತೀನಿ ಪಾತ್ರೆಗಳನ್ನ. ನೋಡಿ ಇವಾಗ ಒಂದು ರೀತಿ ಸಮಾಧಾನ, ಬೆಳಗ್ಗೆಗೆ ಎದ್ದು ಏನೋ ಒಂದು ತಿಂಡಿ ಮಾಡ್ಕೋಬೋದು ಬಿಡಪ್ಪ ಅಂತ ಹೇಳ್ಬಿಟ್ಟು ಅಂತ. ಹಾಗೆಯೇ ಒಂದು ಲೋಟ ನೀರಿಗೆ 1 ಸ್ಪೂನಷ್ಟು ಸಬ್ಜಾ ಸೀಡ್ಸ್ನ ಹಾಕಿ ನೆನೆಸ್ತಾ ಇದ್ದೀನಿ. ಇದನ್ನು ಕುಡಿಯೋದ್ರಿಂದ ದೇಹಕ್ಕೆ ತಂಪಂತ ಅನಿಸುತ್ತೆ, ಮತ್ತು ವೆಯ್ಟ್ ಲಾಸ್ ಕೂಡ ಹೆಲ್ಪ್ ಆಗುತ್ತೆ. ಇದು ಗೊತ್ತಿರ್ಬೋದು ನಿಮಗೆ, ಕನ್ನಡದಲ್ಲಿ ಕಾಮ್ ಕಸ್ತೂರಿ ಬೀಜ ಅಂತ ಹೇಳ್ತಾರೆ. ಎಲ್ಲ ಪ್ರಾವಿಷನ್ ಸ್ಟೋರ್ಗಳಲ್ಲೂ ಸಿಗುತ್ತೆ. ಇವಾಗ ಇನ್ನೂ ಒಂದು ಸ್ವಲ್ಪ ಹೊತ್ತು ಹಾಗೆ TV, mobile ನೋಡಿಕೊಂಡು ನಾವು ರಾತ್ರಿ 11 ಗಂಟೆಗೆ ನಾವು ಮಲ್ಕೊಳ್ಳೋದು. ನನ್ನ ಮಗ ಓದ್ಕೊತಾ ಇರ್ತಾನೆ. ಸೊ ಇದು ಬೆಳಿಗ್ಗೆ ಬೆಳಗ್ಗೆ ಬಂದು ಅಡುಗೆ ಮನೆಯಲ್ಲಿ ಎಲ್ಲ ನೀಟಾಗಿದ್ದರೆ ಒಂದು ರೀತಿ ಸಮಾಧಾನ. ಸೊ ಇವಾಗ ನಾನು ಇದನ್ನು ಕುಡಿತಾ ಇದ್ದೀನಿ. ಒಂದು ಗ್ಲಾಸ್ಗೆ ಒಂದು ಅರ್ಧ ಸ್ಪೂನಷ್ಟು ನೆನೆಸಿದ್ದೆ ಅಷ್ಟೇ. ಅದ್ರ ಜೊತೆ ಬೇಕು ಅಂದರೆ ಜೇನುತುಪ್ಪ ಕೂಡ ಆ್ಯಡ್ ಮಾಡ್ಕೋಬೋದು. ಹಾಗೆ ಅಕ್ಕಿಗೆ ಇಟ್ಟಿದ್ದೀನಿ. ಮತ್ತು ಇದು ಇವತ್ತು ಹುಳಿಯನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಮೆಣಸು, ಹಾಗೆಯೇ 1 ಕಪ್ಪಷ್ಟು ಉದ್ದಿನಬೇಳೆ, ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಹಾಗೆ 1 ಕಪ್ಪಷ್ಟು ಧನಿಯಾ ಮತ್ತು ಜೀರಿಗೆ, ಹಾಗೆ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಒಣಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸಿರೋ ಅಂಥದ್ದು. ಇದು ಎಲ್ರಿಗೂ ಗೊತ್ತಿರ್ಬೋದು, ಜಸ್ಟ್ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಕಿತ್ಕೊಂಬರ್ತಾ ಇದ್ದೀನಿ. ಇವಾಗ ಎಲ್ಲ ಗಿಡಗಳೆಲ್ಲ ಎಲೆ ಎಲ್ಲ ಉದುರೋಗಿದೆ, ಅಷ್ಟಾಗಿ ಬೆಳೆದಿಲ್ಲ ಕರಿಬೇವಿನ ಸೊಪ್ಪು. ಇದರೆಲ್ಲ ಸ್ವಲ್ಪ ಕಿತ್ಕೊತಾ ಇದ್ದೀನಿ. ಇವತ್ತು ಹುಳಿಯನ್ನು ಮಾಡೋಣ ಅಂತ ಅಂದ್ಕೊಂಡೆ, ಹಾಗಾಗಿ ಸೊ ಇವಾಗ ಇಷ್ಟು ಕಿತ್ಕೊಂಬಂದಿದ್ದೀನಿ. ಈ ಕಡೆ ಒಲೆ ಕೂಡ ಉರಿ ಹಾಕಿದ್ದೀನಿ. ಹಾಗೆ ಒಬ್ಬರು ಜೆರಾಕ್ಸಿಗೆ ಬಂದರು, ಇವನು ಜೆರಾಕ್ಸ್ ಮಾಡಿಕೊಡ್ತಾ ಇದ್ದಾನೆ, ಇನ್ನು ನಾನು ಮಾಡಿಕೊಡ್ತೀನಿ ಈಸಿಯಲ್ಲಿ. ಬಟ್ ಇವಾಗ ನಾನು ಅಲ್ಲಿ ಅನ್ನ ಬಸಿತಾ ಇರೋದ್ರಿಂದ ನೀನೇ ಮಾಡಿಕೊಡು ಅಂತ ಹೇಳಿದೆ. ನೀನು ಗಂಜಿ ಬಸಿಬೇಕಲ್ವ, ಇಲ್ಲಾಂದರೆ ಅನ್ನ ಚೆನ್ನಾಗಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಪಾತ್ರೆನಲ್ಲೇ ಮಾಡೋದ್ರಿಂದ.
ನಾವು ನ್ಯಾಯವಾಗಿ ಸಂಪಾದನೆ ಮಾಡೋದು 1 ರೂಪಾಯಿ ಆಗಲಿ 2 ರೂಪಾಯಿ ಆಗಲಿ ಲೆಕ್ಕಕ್ಕೆ ಬರುತ್ತೆ. ಸೊ ನಾವು ಯಾವತ್ತೂ ಈ ಕೆಲಸ ಮಾಡಬೇಕಾ, ಇದರಿಂದ ಏನು ಬಂದ್ಬಿಡುತ್ತೆ, ಆ ಕೆಲಸ ಮಾಡಬೇಕಾ ಅಂತ ಲೆಕ್ಕ ಹಾಕೋದಕ್ಕೆ ಹೋಗಬಾರ್ದು. ಸೊ ನಾವು ಚಿಕ್ಕ ಚಿಕ್ಕ ಕೆಲಸನ ನೆಟ್ಟಗೆ ಮಾಡಿದ್ರೆ ದೊಡ್ಡ ಕೆಲಸಗಳು ತಾನಾಗೇ ಬರುತ್ತೆ. ಇವಾಗ ಅವನ ಸಚ್ಚು ಸ್ನಾನಕ್ಕೆ ಹೋದ, ಅವ್ನು ಸ್ನಾನ ಮಾಡಿ ಪೂಜೆ ಮಾಡು ಅಂತ ಹೇಳಿದ್ದೀನಿ. ನಾನು ಬಟ್ಲಲ್ಲಿ ಇಟ್ಟಿದ್ನಲ್ಲ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಣಸು, ಧನಿಯಾ, ಹಾಗೆ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಇದೆಲ್ಲನೂ 1 ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಅಂದರೆ ಕೆಂಪಿಗೆ ಫ್ರೈ ಆಗಬೇಕು ಹಾಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಹಿಂದೆ ಎಲ್ಲ ಮಾಡ್ತಾಯಿರೋ ನಮ್ಮಮ್ಮ ಅವರೆಲ್ಲ ಸಾಮಾನ್ಯವಾಗಿ ಯುಗಾದಿ ಹಬ್ಬಕ್ಕೆ ಉಳಿಯನ್ನ ಅಂತ ಹೇಳ್ಬಿಟ್ಟು ನಮ್ಮೂರ ಸೈಡ್ ಮಾಡ್ತಾರೆ. ಅಷ್ಟೇ ಚೆನ್ನಾಗಿ ಬರುತ್ತೆ. ಈ ರೀತಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಕೆಂಪಗೆ ಫ್ರೈ ಆದಮೇಲೆ ಇದನ್ನು ಸ್ವಲ್ಪ ಆರೋದಕ್ಕೆ ಬಿಟ್ಟಿದ್ದೀನಿ. ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಪುಡಿ ಮಾಡ್ಕೊತಾ ಇದ್ದೀನಿ. ಸಣ್ಣದಾಗಿ ಪುಡಿ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದ್ರ ಫ್ಲೇವರು ಒಂದು ರೀತಿ ಏನೋ ಘಮ ಘಮ ಅಂತ ಅನ್ನಿಸ್ತಾ ಇರುತ್ತೆ ಅಡುಗೆ ಮನೆಯಲ್ಲಿ, ಅಷ್ಟು ಚೆನ್ನಾಗಿರುತ್ತೆ ಫ್ಲೇವರು. ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹಾಗೆ ಒಂದು ಬೆಳ್ಳುಳ್ಳಿನ ಜಜ್ಜಿ ಹಾಕಿದ್ದೀನಿ. ಹಾಗೆ ಇದಕ್ಕೆ ಮಾಮೂಲಿ ನಾವು ಒಗ್ಗರಣೆ ಕೊಡ್ತೀವಲ್ಲ, ಕಡಲೆಬೇಳೆ ಮತ್ತು ಕಡಲೆಕಾಯಿ ಬೀಜ, ಸ್ವಲ್ಪ ಸಾಸಿವೆ, ಇದೆಲ್ಲನೂ ಮಾಮೂಲಿ ಒಗ್ಗರಣೆ ಕೊಟ್ಕೋಬೇಕು. ಹಾಗೆ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ನಾನು ಯೂಶ್ವಲಿ ಫಸ್ಟೆಲ್ಲ ಬೆಳಗ್ಗೆನೇ ಸ್ನಾನ ಮಾಡಿ ಪೂಜೆ ಮಾಡಿ ಆಮೇಲೆ ಮಾಡ್ತಾಯಿದ್ದೆ. ಬಟ್ ಇವಾಗ ವಾರದ ದಿನಗಳಲ್ಲಿ ಬೇಗ ಮಾಡ್ತೀನಿ. ಇನ್ನು ನಾರ್ಮಲಾಗಿ ಅವನು ಸ್ಕೂಲಿಗೆ ಹೋದ್ಮೇಲೆ 9 ಗಂಟೆ ಮೇಲೆ ಸ್ನಾನ ಮಾಡಿ ಪೂಜೆ ಮಾಡ್ತೀನಿ. ಸೊ ಇವಾಗ ಸ್ವಲ್ಪ ಹುಣಸೆ ಹಣ್ಣಿನ ರಸ ಬಿಡ್ತಾಯಿದ್ದೀನಿ, ಹುಳಿ ಬಿಡ್ತಾಯಿದ್ದೀನಿ. ಹುಳಿ ನೋಡ್ಕೋಬೇಕು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬಿಟ್ಬಿಟ್ಟು ಅದು ಚೆನ್ನಾಗಿ ಬೇಯಿಸಬೇಕು. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಹಾಗೆ ನಾನು ಇದು ಹುಳಿ ಪುಡಿನ ಒಂದು 2ರಿಂದ 3 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇದನ್ನು ಎತ್ತಿಟ್ಕೋಬೋದು ನೀವು, ಆರಾಮಾಗಿ ಒಂದು 6 ತಿಂಗಳವರೆಗೂ ಕೂಡ ಯೂಸ್ ಮಾಡ್ಕೋಬೋದು. ಇವಾಗ ಸ್ವಲ್ಪ ಹುಳಿನ ಎತ್ತಿಟ್ಬಿಟ್ಟು ಇದಕ್ಕೆ ರೈಸ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಷ್ಟೇ ಚೆನ್ನಾಗಿ ಬರುತ್ತೆ. ನೀವು ಒಂದು ಸಲ ಈ ಥರ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ನೋಡಿ, ಸಿಂಪಲ್ಲಾಗಿ ಮಾಡ್ಕೋಬೋದು. ಯಾವಾಗಲೂ ಒಂದೇ ರೀತಿ ಬ್ರೇಕ್ಫಾಸ್ಟ್ ಮಾಡೋದಕ್ಕಿಂತ ಇದರಲ್ಲೇ ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನಿವಾಗ ಬಾಕ್ಸ್ಗೆ ಹಾಕ್ಕೊಡ್ತಾಯಿದ್ದೀನಿ. ಹಾಗೆಯೇ ಅವನಿಗೆ ಮೆಣಸಿನ್ಕಾಯಿ ಅಂದರೆ ತಿಂತಾನೆ, ನಾನು ಎಷ್ಟೇ ಬೇಡ ಅಂದ್ರೂ ಕೇಳಲ್ಲ. ಹಾಗಾಗಿ ಒಂದೆರಡು ಮೆಣಸಿನ್ಕಾಯಿನ ಸೇರಿಸಿ ಹಾಕ್ಕೊಡಿನಿ. ಅಂದರೆ ಇದು ಬ್ಯಾಡಗಿ ಮೆಣಸಿನ್ಕಾಯಿ ಅಲ್ವಾ, ಸೊ ಖಾರ ಇರಲ್ಲ. ನಿಮಗೆ ಬೇಕು ಅಂದರೆ ಸ್ವಲ್ಪ ಮೆಣಸಿನ್ಕಾಯಿ ಪ್ರಮಾಣನ ಜಾಸ್ತಿ ಮಾಡ್ಕೋಬೋದು.
ಅವ್ನ ತಮ್ಮನ ಮ್ಯಾನ್ ಬರ್ತಾ ಇದ್ದದ ಬಾಯ್ ಕಡಿಕೆ. ಏನ್ ತಿಂಡಿ?
ಬಾತು.
ಬಾತು. ಸರಿ ಆಯ್ತು, ಬೇಗ ಬರ್ತೀನಿ.
ಇನ್ನು ಅವನು ಸ್ಕೂಲಿಗೆ ಹೋದ್ಮೇಲೆ ನಮ್ಮ ಮನೆಯವ್ರು ಕೂಡ ಹೋದರು, ಅವ್ರು ತಿಂಡಿ ಮಾಡಿಕೊಂಡು. ಸೊ ಇವಾಗ ಕಿಚನೆಲ್ಲ ನೋಡಿ ನೀಟಾಗೆಲ್ಲ ಕ್ಲೀನ್ ಮಾಡಿದ್ದೀನಿ. ಇನ್ನೊಂದಿಷ್ಟು ರೈಸ್ ಮಿಕ್ಕಿದೆ. ಇದೇ ರೈಸ್ ನಮಗೆ ಮಧ್ಯಾಹ್ನನೂ ಆಗುತ್ತೆ, ರಾತ್ರಿಗೂ ಆಗುತ್ತೆ. ಪಾತ್ರೆಗಳನ್ನು ತೊಳಿಬೇಕು. ನಾನು ಒಟ್ಟಿಗೆ ರೈಸ್ಗೆ ಇಟ್ಬಿಡ್ತೀನಿ, ಪದೇ ಪದೇ ಯಾರು ಹಾಕ್ತಾರೆ ಅಕ್ಕಿನ ಅಂತ ಹೇಳ್ಬಿಟ್ಟು ಅಂತ. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. Thank you.